ಓಕೆ ಮ್ಯಾಮ್, ಟೈಟಲ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಹೌದು, ನಾವು ಈಗ ನಮ್ಮ ವಸ್ತು ಅಂತಂದಾಗ ಈಗ ಗಾಡಿಗಳಿಗೂ ಅಥವಾ ಜಾಗಗಳಿಗೂ ರಿಜಿಸ್ಟ್ರೇಷನ್ ಮಾಡ್ಕೊಬಿಡ್ತೀವಿ. ಸಂಬಂಧಗಳಿಗೂ ಕೂಡ ರಿಜಿಸ್ಟ್ರೇಷನ್ ಅನ್ನೋದು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ಈಗ ನಿಮ್ಗಳು ಮಾತಾಡೋದು ನೋಡುವಾಗ. ಸೊ ಈ ಟೈಟಲ್ ಬಗ್ಗೆ ಹೇಳೋದಾದರೆ ನಿಮ್ಗೆ ಎಷ್ಟು ಇಷ್ಟ ಆಯಿತು ಈ ಟೈಟಲ್? ತುಂಬ ವಿಭಿನ್ನವಾಗಿದೆ.
ತುಂಬ ವಿಭಿನ್ನವಾದ ಟೈಟಲ್. ಇನ್ಫ್ಯಾಕ್ಟ್ ನಂಗೆ ಫಸ್ಟು ಒಬ್ಬರು ಮ್ಯಾನೇಜರ್ ಫೋನ್ ಮಾಡಿಬಿಟ್ಟು ಈ ಥರ ಒಂದು ಸಿನಿಮಾ for registration ಅಂತ ಒಂದು ಸಿನಿಮಾ ಬರ್ತಿದೆ ಅಂತ ತುಂಬ ಇಂಪ್ರೆಸ್ ಆಯಿತು. ಆ್ಯಂಡ್ ಇನ್ಫ್ಯಾಕ್ಟ್ ಟೈಟಲ್ಗೋಸ್ಕರನೇ ಕತೆ ಕೇಳಿದ್ದು ನಾನು. ಟೈಟಲ್ ಎಷ್ಟು ಚೆನ್ನಾಗಿದೆಯಲ್ಲ, ಏನಿರ್ಬೋದು ಅಂತ. ಸೊ ಟೈಟಲ್ ತುಂಬ ವಿಭಿನ್ನವಾಗಿದೆ ಆ್ಯಂಡ್ ಎಲ್ಲರೂ ಬಾಯಲ್ಲಿ ರಿಜಿಸ್ಟ್ರೇಷನ್ ಅಂತ ಎಲ್ರಿಗೂ ಗೊತ್ತಿರೋಂತಹ ಪದ ಅದು. ಸೊ ಹಾಗಾಗಿ ಒಂಥರ ಕ್ಯೂ ಎಕ್ಸೈಟಿಂಗ್ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ಸಿನಿಮಾ ಕೂಡ ಚೆನ್ನಾಗಿ ಬಂದಿದೆ, ನೋಡೋಣ.
Okay, for registration shooting time ಆಗಿರ್ಬೋದು ಅಥವಾ ಏನಾದರೂ ಒಂದು ಒಳ್ಳೆ ಮೆಮೊರಿ ಇದ್ದರೆ ಶೇರ್ ಮಾಡಬಹುದಾ ಈ ಸಿನಿಮಾದು ಅಂತ, ಯಾವತ್ತೂ ಕಾಡುವಂತಹದ್ದು ಆ್ಯಂಡ್ ಯಾವತ್ತೂ ಮನಸ್ಸಲ್ಲಿ ಉಳಿಯುವಂತಹ ಒಂದು ಯಾವುದಾದ್ರು ಒಂದು ಮೆಮೊರಿ?
ಸಿ ನಮ್ಮ ನನಗೆ ಇದರಲ್ಲಿ ತುಂಬ ಸ್ಪೆಷಲಾಗಿ ಒಂದು ಕದ್ದು ಕದ್ದು ಅಂತ ಒಂದು ಸಾಂಗ್ನ ನಾವು ಅಂಡರ್ ವಾಟರ್ ಶೂಟ್ ಮಾಡಿದ್ವಿ. ಅದು ಇವತ್ತು ನೋಡೋಕ್ಕೆ ತುಂಬ ವಿಭಿನ್ನವಾಗಿ ಬಂದಿದೆ, ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ. Because ನಾವು ಡ್ಯಾನ್ಸ್ ನಂಬರ್ಸ್ ಮಾಡಿರ್ತೀವಿ, ರೊಮ್ಯಾಂಟಿಕ್ ನಂಬರ್ಸ್ ಸ್ನೋವಲ್ಲಿ ಮಾಡಿರ್ತೀವಿ, ಬಟ್ ನೀರು ಒಳಗಡೆ ಶೂಟ್ ಮಾಡೋದು ಪ್ರಾಬಬ್ಲಿ ಭಾಳಷ್ಟು ಜನ ಮಾಡೋಕ್ಕಾಗ್ದಲೇ ಇರ್ಬೋದು. And it was a very different experience, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ.
ಓಕೆ ಮ್ಯಾಮ್, ನಿಮ್ಮದು ಡಯಟ್, ವರ್ಕೌಟು <clears throat> ಯಾವತ್ತೂ ಕೂಡ ಒಂದು ಬಾಡಿನ ಒಂಚೂರು ಏರೋಕ್ಕೂ ಬಿಡಲ್ಲ, ಇಳಿಯೋಕ್ಕೂ ಬಿಡಲ್ಲ, ಹಾಗೇ ಮೇಂಟೈನ್ ಮಾಡ್ತೀರಾ. ಆ್ಯಂಡ್ ನಿಮ್ಮ ಸ್ಕಿನ್ ಆಗಿರ್ಬೋದು, ನಿಮ್ಮ ಸೌಂದರ್ಯ ಆಗಿರ್ಬೋದು, ಎಲ್ಲವೂ ಕೂಡ ಅದು ಒಂಚೂರು ಆ ಕಡೆಗೆ ಮಿಸ್ಸೇ ಆಗಲ್ಲ. ಹೆಂಗೆ ಸಾಧ್ಯ ಇದು? ಅದ್ರ ಮೇಂಟೈನ್ ಸ್ವಲ್ಪ ಸೀಕ್ರೆಟ್ ಹೇಳಿ ಅಂತ ಅಭಿಮಾನಿಗಳಿಗೆ.
ಇಲ್ಲ, ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಮುಂಚೆಯಿಂದನೂ ಇದ್ದೀನಿ. Because ಅದು ಕ್ರೆಡಿಟ್ ನಮ್ಮ ತಂದೆ ತಾಯಿಗೂ ಕೊಡ್ತೀನಿ. Because ನಾನು ಮುಂಚೆಯಿಂದ ಸ್ವಿಮ್ಮಿಂಗಲ್ಲಿ ಇದ್ದಿದ್ದರಿಂದ ನಮ್ಮ ತಾಯಿ ಕೂಡ ಏನು ಹೆಲ್ದಿ, ತುಂಬ ಜಂಕ್ ತಿನ್ನೋಕ್ಕೆ ಬಿಡ್ತಾ ಇರಲಿಲ್ಲ, aerated drinks, pack packed food ಎಲ್ಲ ತಿನ್ನೋಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಅಲ್ಲಿಂದನೇ ಅಭ್ಯಾಸ ಆಗೋಯ್ತು ನನಗೆ. ಆ್ಯಂಡ್ ನನಗೆ ಸಿಸಿ ಇದೊಂದು ಹೆಲ್ತ್ ಫಸ್ಟ್ ಅನ್ನೋದು ಮೈಂಡಲ್ಲಿರುತ್ತೆ ಯಾವಾಗಲೂ. ಅಂದರೆ ಈ ಜಗತ್ತಲ್ಲಿ ಹಣ, ಸಕ್ಸಸ್ ಎಲ್ಲದಕ್ಕೂ ಮಿಗಿಲಾದದ್ದು ಏನು ಅಂತ ಅಂದರೆ ಹೆಲ್ತ್. ಅದನ್ನು ಬಿಲೀವ್ ಮಾಡೋಳು ನಾನು. ಸೊ ಹಾಗಾಗಿ ಎನಿ ಕೈಂಡ್ ಆಫ್ ಫಿಟ್ನೆಸ್, ಇಲ್ಲ ವಾಕ್ ಮಾಡ್ತೀನಿ, ಇಲ್ಲ ಸ್ವಿಮ್ಮಿಂಗ್ ಅಥವಾ ಟೆನ್ನಿಸ್, ಏನಾದರೂ ಒಂದು ಆ್ಯಕ್ಟಿವಿಟಿ ಮಾಡೇ ಮಾಡ್ತೀನಿ. Because sometimes ಕೆಲವ್ರಿಗೆ ಬರೀ ಯೋಗ ಮಾಡೋಕ್ಕೆ, ಬರೀ ಜಿಮ್ ಮಾಡೋಕ್ಕೆ ಬೋರ್ ಆಗುತ್ತೆ, ಏ ಮೊನಾಟನಸ್ ಅನಿಸುತ್ತೆ, ಅಯ್ಯೋ ಯಾರು ಹೋಗ್ತಾರೆ ಜಿಮ್ಗೆ ಅನಿಸುತ್ತೆ. ಸೊ ಆ್ಯಕ್ಟಿವಿಟಿ ಇರೋವಂತಹದ್ದು ಏನಾದರೂ ಬ್ಯಾಡ್ಮಿಂಟನ್ ಇರ್ಬೋದು, ಅವೆಲ್ಲ ಸ್ವಲ್ಪ ನಿಮಗೆ ಖುಷಿ ಕೊಡುತ್ತೆ ಆಡ್ಬೇಕಾರೆ, ಗೇಮ್ ಅಂತ ಆಡ್ಬೇಕಾರೆ. ಸೊ ಆ ರೀತಿ ಫಿಟ್ನೆಸ್ ಇನ್ಕ್ಲೂಡ್ ಮಾಡ್ಕೋಬೋದು. ಆ್ಯಂಡ್ ಅಫ್ಕೋರ್ಸ್ ಹೆಲ್ದಿ ತಿನ್ನಬೇಕು ಅನ್ನೋದು, ಆ್ಯಂಡ್ ಆದಷ್ಟು ಮನೇಲೇ ತಿನ್ನೋಕ್ಕೆ ಟ್ರೈ ಮಾಡ್ತೀನಿ. ಅಫ್ಕೋರ್ಸ್ ನಾನು ತಿನ್ನೋದೇ ಇಲ್ಲ ಆಚೆ ಅಂತಲ್ಲ, ಬಟ್ ಕಮ್ಮಿ. ಆ್ಯಂಡ್ ನನಗೆ ಮುಂಚೆಯಿಂದ ಏನೇ ತಿಂದರೂ ಸ್ವಲ್ಪ ಸ್ವಲ್ಪ ತಿಂತೀನಿ. ಸ್ವೀಟ್ಸ್ ಸ್ವೀಟ್ಸ್ ತಿನ್ನಲ್ಲ ಜಾಸ್ತಿ, ಆಲ್ ತಿನ್ನೋದೇ ಇಲ್ಲ, ತುಂಬ ಕಮ್ಮಿ, ಚೂರು ಟೇಸ್ಟ್ ಮಾಡ್ತೀನಿ ಅಷ್ಟೇ. ಸೊ I think ಹೇಳ್ತಾರಲ್ಲ ಶುಗರ್ ತುಂಬ ಒಳ್ಳೇದಲ್ಲ ದೇಹಕ್ಕೆ ಅಂತ, ಅದು ಒಂದು ತುಂಬ ಮುಖ್ಯವಾದ ಒಂದು ಇದು. ಶುಗರ್ ಸ್ಕಿನ್ ಇರ್ಬೋದು, ಬಾಡಿ ಇರ್ಬೋದು, ಎಲ್ಲದಕ್ಕೂ ತುಂಬ ಹೆಲ್ಪ್ ಮಾಡುತ್ತೆ. ಅಂದರೆ ಶುಗರ್ ಯೂಸ್ ಮಾಡ್ದಲೇ ಇರೋದು. ಆ್ಯಸ್ ಏನ್ ಇವಾಗ ಒಂದು ಚಿಕ್ಕ ಪುಟ್ಟ ಈಗ ನೀವು ಟೀಗೋ ಏನೋ ಒಂದು ಸ್ವಲ್ಪ ಹಾಕೋತೀರಾ ಅಂದ್ರೆ ಓಕೆ, ಬಟ್ ಸ್ವೀಟ್ಸ್ ಜಾಸ್ತಿ ತಿನ್ನೋದೆಲ್ಲ ಅವಾಯ್ಡ್ ಮಾಡಬೇಕು. ಅದೆಲ್ಲ ಲಾಂಗ್ ರನ್ನಲ್ಲಿ ಹೆಲ್ಪ್ ಆಗುತ್ತೆ health health wise. See body ಅಂತಲೇ ನೋಡಬಾರ್ದು ಅಂತ ನಾನು ಹೇಳೋದು. It's not about your body, skin ಅನ್ನೋದಕ್ಕಿಂತ ನಮ್ಮ ಹೆಲ್ತ್. ಯಾಕಂದರೆ ಹೆಲ್ತ್ ಹಾಳಾದರೆ ನಿಮ್ಗೆ ಏನು ಮಾಡೋಕ್ಕೂ ಆಗಲ್ಲ ಲೈಫಲ್ಲಿ. ಸೊ ಹೆಲ್ತ್ನ ಪ್ರಿಯಾರಿಟೈಸ್ ಮಾಡಬೇಕು.